ಪ್ರಸಾದವಾಗಿ ಏನೇನ್ ಕೊಡ್ತಿದ್ದೀರಾ? ಪಾನಕ ಮತ್ತೆ ಇದು ಕೋಸಂಬರಿ.
ವನವಾಸ ಮಾಡ್ತಾನಲ್ಲ, ಅದಕ್ಕೆ ಕಾರಣ ತಂದೆಯ ಪಿತೃವಾಕ್ಯ ಪರಿಪಾಲಿತ ರಾಮ ಅವನು. ಶಾಂತಮೂರ್ತಿ, ಮಿತಭಾಷಿ, ಸಹೋದರ ಪ್ರೇಮವನ್ನೇ ಏನು ಅಂತ ತೋರಿಸ್ಕೊಟ್ಟ ಒಂದು ವ್ಯಕ್ತಿ ಅವನು.
ಇದು ನಾಗಪುಷ್ಪ, ಇದಕ್ಕೆ ನಾಗಪುಷ್ಪ ಅಂತ ಹೇಳಿ ಕರೀತಾರೆ.
ಸುಮಾರು ತುಂಬಾ ವರ್ಷಗಳ ಹಿಂದೆ ಒಬ್ಬ ರಾಜ ಬಂದು ಪ್ರತಿಷ್ಠಾಪನೆ ಮಾಡಿರೋದಂತೆ ಈ ದೇವಸ್ಥಾನನ. ಉಡಿ ತುಂಬ್ತೀನಿ, ತುಂಬಿಸ್ಕೊಳ್ರಿ, ಮುಂದಿನ ವರ್ಷ ಅನ್ನೋಷ್ಟ್ರಲ್ಲಿ ಆಗ್ಲಿ ಅಂತೇಳಿ ಅವ್ರ ಆಶೀರ್ವಾದ ಮಾಡಿ ತುಂಬಿದ್ರು. ಹಾಗಾಗಿ ನಾನ್ ತುಂಬಿಸ್ಕೊಂಡ್ಮೇಲೆ ನಮ್ಮ ಮಗು ಆಯ್ತು.
ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ರಾಮನವಮಿ, ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ನಾವು ಇವತ್ತು ನಮ್ಮ PJ ಬಡಾವಣೆಯಲ್ಲಿರುವಂತಹ ರಾಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಶ್ರೀರಾಮನವಮಿ. ರಾಮನವಮಿ ಅಂದ್ಮೇಲೆ ವಿಶೇಷವಾಗಿ ಏನಾದ್ರೂ ಪೂಜೆಗಳು ಇದ್ದೇ ಇರುತ್ತೆ. ಅದರಲ್ಲೂ ಈ ದೇವಸ್ಥಾನದ ಬಗ್ಗೆ ವಿಶೇಷತೆಗಳಂತೂ ಇದ್ದೇ ಇರುತ್ತೆ ಅಲ್ವಾ? ಎಷ್ಟು ವರ್ಷದ ಇತಿಹಾಸ ಇದೆ ನಮ್ಮ ರಾಮನ ದೇವಸ್ಥಾನಕ್ಕೆ, ಪವಾಡಗಳು, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇವತ್ತು ರಾಮನವಮಿ ವಿಶೇಷವಾಗಿ ಏನೆಲ್ಲ ನಡೀತಾ ಇದೆ ಇವತ್ತಿನ ದಿನ ಎಲ್ಲ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ. ಮೊದಲು ದೇವರ ದರ್ಶನ ಮಾಡ್ಕೊಂಬರೋಣ. ನಿಮಗೂ ಸಹ ರಾಮನ ಕೃಪಾ ಆಶೀರ್ವಾದ ಸಿಗ್ಲಿ. ಬನ್ನಿ ಹೋಗೋಣ. ಫ್ರೆಂಡ್ಸ್, ನಾವು ನಮ್ಮ ರಾಮನ ದೇವಸ್ಥಾನಕ್ಕೆ ಬಂದಿದ್ದೀವಿ ದಾವಣಗೆರೆಯಲ್ಲಿ. ಇವತ್ತು ಶ್ರೀರಾಮನವಮಿ ಪ್ರಯುಕ್ತ ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ಬರೀ ವಿಶೇಷವಾದ ಒಂದು ಪೂಜೆ ನಡೀತಾ ಇದೆ, ನೋಡೋಣ.
ಫ್ರೆಂಡ್ಸ್, ನೋಡ್ತಿದ್ದೀರಾ, ಇವತ್ತು ನಮ್ಮ ಶ್ರೀರಾಮನವಮಿಯ ಕಳೆ ಶ್ರೀರಾಮ ಮಂದಿರದಲ್ಲಿ. ಇಲ್ಲಿ ಅಂತಲ್ಲ, ನಮ್ಮ ದೇಶದ ಎಲ್ಲ ಕಡೆ ಅದ್ಧೂರಿಯಾಗಿ ಆಚರಿಸುವ ಹಬ್ಬ ಹನುಮ ಉತ್ಸವ ನಡೀತಾ ಇದೆ. ಹಾಗೆಯೇ ಬೆಳಗ್ಗೆಯಿಂದ ಶ್ರೀರಾಮ ಭಜನೆ, ಕೀರ್ತನೆಗಳು, ಎಲ್ಲೆಲ್ಲೂ ರಾಮ ಜಪ ಅಂತ ಹೇಳ್ಬೋದು. ಇವಾಗ ಅಯೋಧ್ಯೆಯಲ್ಲಿ ಅಂತೂ ರಾಮ ಪ್ರಾಣ ಪ್ರತಿಷ್ಠಾಪನೆ ಎರಡನೇ ರಾಮನವಮಿ, ಎಲ್ಲ ಕಡೆ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ರಾಮನಿಗೆ ಪ್ರಿಯವಾದಂತಹ ಪಾನಕ ಕೋಸಂಬರಿಯ ಪ್ರಸಾದವಾಗಿರ್ಬೋದು, ಎಲ್ಲರಿಗೂ ಹಂಚುವ ಒಂದು ಆನಂದದ ಸಂಭ್ರಮ ಅಂತ ಹೇಳ್ಬೋದು. ಇಂದು ಶ್ರೀರಾಮನ ಜನ್ಮದಿನ. ರಾಮನಿಗೆ ಅಂದರೆ ಬಾಲರಾಮನಿಗೆ ತೊಟ್ಟಿಲಲ್ಲಿ ಹಾಕಿ ತೂಗುವ ಒಂದು ವಿಶೇಷವಾದ ಸಂಪ್ರದಾಯ. ಮತ್ತು ಪ್ರತಿ ವರ್ಷ ಬಾಲರಾಮನ ತೊಟ್ಟಿಲು ಶಾಸ್ತ್ರದ ವಿಶೇಷ ಪೂಜೆ ಇರುತ್ತೆ. ಅಂದರೆ ಶ್ರೀರಾಮನನ್ನ ತೊಟ್ಟಿಲಿಗೆ ಹಾಕಿ ಮಕ್ಕಳ ಭಾಗ್ಯ ಬೇಡಿ ಬಂದವರ ಹುಡುಗಿ ವರ್ಷದೊಳಗೆ ರಾಮನಂತ ಮಗ ಕರುಣಿಸಲಿ ಅಂತೇಳಿ ಬಾಲರಾಮನನ್ನೇ ಆ ತಾಯಿಯ ಉಡುಗೆ ಹಾಕುವ ಒಂದು ವಿಶೇಷವಾದ ಸಂಪ್ರದಾಯನ ಮಾಡ್ತಾ ಬಂದಿದ್ದಾರೆ. ಮಕ್ಕಳು ಸಹ ವರ್ಷ ತುಂಬೋದ್ರೊಳಗೆ ಆಗುತ್ತಂತೆ, ಸತ್ಯವೂ ಹೌದು. ನೋಡ್ತಾ ಇದ್ದಾರೆ ರಾಮನ ತೊಟ್ಟಿಲನ್ನ ಎಲ್ಲರೂ ತೂಗ್ತಾ ಇದ್ದಾರೆ. ರಾಮ ಅಂದ್ರೇನೆ ಸತ್ಯ, ಪಿತೃವಾಕ್ಯ ಪರಿಪಾಲಕ, ಮಿತಭಾಷಿ, ಅಣ್ಣ ತಮ್ಮಂದಿರು ಹೇಗಿರಬೇಕು ಅನ್ನೋದನ್ನ ತೋರಿಸಿಕೊಟ್ಟಂತಹ ಒಂದು ಮಹಾನ್ ವ್ಯಕ್ತಿ ನಮ್ಮ ಶ್ರೀರಾಮ ಅಲ್ವಾ. ನಮ್ಮ ಶ್ರೀರಾಮನ ಬಗ್ಗೆ ಎಷ್ಟು ಹೇಳಿದ್ರು ಕೇಳಿದ್ರು ಸಹ ಕೇಳ್ತಾನೆ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಅಂತ ಒಂದು ಮಹಾನ್ ವ್ಯಕ್ತಿ ನಮ್ಮ ಶ್ರೀರಾಮ. ನನಗಂತೂ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಎಷ್ಟು ಸಮಾಧಾನ ಆಗ್ತಾ ಇದೆ. ಇವಾಗ ರಾಮನವಮಿ ಅಂತೇಳಿ ಬಂದಿರೋದಷ್ಟೇ, ನನಗೆ ಇನ್ನು ಮುಂದೆ ಯಾವಾಗಲೂ ಬರ್ತಾ ಇರಬೇಕು ಈ ದೇವಸ್ಥಾನಕ್ಕೆ, ಅದನ್ನು ನಾನು ರೂಢಿ ಮಾಡ್ಕೋಬೇಕು ಅಂತ ಅನಿಸ್ತಾ ಇದೆ. ಯಾಕಂದರೆ ನಾವು ರಾಮನ ಗುಣಗಳನ್ನ ನಾವು ಅಳವಡಿಸ್ಕೊಳ್ಬೇಕು. ಸ್ವಾಮಿಯ ಒಂದು ಹೆಸರನ್ನ ಹೇಳ್ತಾ ಇದ್ರೆ ಏನೋ ಒಂಥರ ಮೈ ರೋಮಾಂಚನ ಅನಿಸುತ್ತೆ ನಮಗೆ, ಅಷ್ಟು ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ.
ಬನ್ನಿ, ಇವಾಗ ಇವತ್ತಿನ ದಿನ ವಿಶೇಷವಾಗಿ ಏನೆಲ್ಲ ಮಾಡಿದ್ರು ಮತ್ತೆ ನಮ್ಮ ರಾಮನ ಬಗ್ಗೆ ಆಯಿತು, ಶ್ರೀರಾಮನ ದೇವಸ್ಥಾನದ ಬಗ್ಗೆ ಆಯಿತು, ಏನು ಹೇಳ್ತಾರೆ ನಮ್ಮ ಹೆಣ್ಮಕ್ಳು ಕೇಳೋಣ.
ಇವತ್ತು ರಾಮನವಮಿ ಪ್ರಯುಕ್ತ ನಮ್ಮ ಹರೇ ಕೃಷ್ಣ ಗ್ರೂಪ್, ನಮ್ ಗ್ರೂಪಿನ ಹೆಸರು ಹರೇ ಕೃಷ್ಣ ಅಂತ ಹೇಳ್ಬಿಟ್ಟು ಇಂದ ರಾಮರಕ್ಷಾ ಸ್ತೋತ್ರ ಹೇಳ್ಬೇಕಂತ ಹೇಳಿ ಎಲ್ರು ಸಂಕಲ್ಪ ಮಾಡ್ಕೊಂಡು ಹೇಳಿದೀವಿ ಇವತ್ತು. ಆಮೇಲೆ ಪ್ರತಿ ವರ್ಷ ರಾಮನವಮಿ ಹೀಗೆ ನಡೆಯುತ್ತೆ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ವಿಶೇಷ ಅಂತಂದ್ರೆ 12 ಗಂಟೆ ಅಷ್ಟೊತ್ತಿಗೆ ರಾಮನವಮಿ ರಾಮನ್ನ ತೊಟ್ಲಿಗೆ ಹಾಕ್ತಾರೆ. ತೊಟ್ಲಿಗೆ ಹಾಕಾದ್ಮೇಲೆ ಯಾರಿಗೆಲ್ಲ ಮಕ್ಳಿಲ್ಲ ಅವರಿಗೆ ಉಡಿ ತುಂಬ್ತಾರೆ. ಇಲ್ಲಿ ರಾಮನ್ನೇ ಸುತ್ತ ಉಡಿಯಲ್ಲಿ ಇಟ್ಬಿಟ್ಟು ಉಡಿ ತುಂಬ್ತಾರೆ. ಆತರ ಮಾಡಿದಾಗ ಸುಮಾರು ಜನಕ್ಕೆ, ನನ್ನನ್ನು ತಗೊಂಡು ಸುಮಾರು ಜನಕ್ಕೆ ಇಲ್ಲಿ ಮಕ್ಕಳಾಗಿದೆ, ಚೆನ್ನಾಗಿ ಮಕ್ಕಳಾಗಿದೆ. ಅದೊಂದು ವಿಶೇಷ ತುಂಬಾ ಇದು ಇದೆ. ಆಮೇಲೆ ಶಾಂತಮೂರ್ತಿ ರಾಮ, ನಿಜವಾಗ್ಲೂ ಈ ಸ್ಥಾನಕ್ಕೆ ಬಂದಾಗ ಸಿಗೋ ಶಾಂತಿ ನನಗಿನ್ನೆಲ್ಲೂ ಸಿಕ್ಕಿಲ್ಲ. ನಾನು ತುಂಬಾ ಇಷ್ಟಪಟ್ಟು ಈ ಸ್ಥಾನಕ್ಕೆ ಬರ್ತೀನಿ.
ರಾಮ 14 ವರ್ಷ ವನವಾಸ ಮಾಡ್ತಾನಲ್ಲ, ಅದಕ್ಕೆ ಕಾರಣ ತಂದೆಯ ಪಿತೃವಾಕ್ಯ ಪರಿಪಾಲಿತ ರಾಮ. ಅವನು ಶಾಂತಮೂರ್ತಿ, ಮಿತಭಾಷಿ, ಸಹೋದರ ಪ್ರೇಮವನ್ನೇ ಏನು ಅಂತ ತೋರ್ಸ್ಕೊಟ್ಟ ಒಂದು ವ್ಯಕ್ತಿ ಅವನು. ನೋಡಿ, ಲಕ್ಷ್ಮಣ ರಾಮನಿಗೆ ಮಾತ್ರನೇ ಅವನು ವನವಾಸಕ್ಕೆ ಹೇಳಿದ್ರು ಲಕ್ಷ್ಮಣ ಕೂಡ ಅದಕ್ಕೆ ಜೊತೆಗೂಡಿಸ್ಕೊಂಡು ಹೋಗ್ತಾನೆ. ಕಾರಣ ಪಿತೃವಾತ್ಸಲ್ಯ ಅವನು. ಭರತ ಅಣ್ಣ ಹೋಗಿದ್ದಾನೆ ಅಂತ ಗೊತ್ತಾದ ಕೂಡ್ಲೆ ತಾನು ಹಾಗೆ ಹೋಗ್ತಾನೆ. ತಾಯಿಯನ್ನು ಬಹಳ ನಿಂದಿಸ್ತಾನೆ, ಮಾಡಿದ್ ಬಹಳ ದೊಡ್ಡ ತಪ್ಪು ಮಾಡ್ದೆ, ನನಗೆ ಪಟ್ಟಾಭಿಷೇಕದ ಅವಶ್ಯಕತೆ ಇರ್ಲಿಲ್ಲ ಅಂತ ಹೇಳಿ ರಾಮನ್ ಕರ್ಕೊಂಡ್ ಬರ್ತೀನಿ ಅಂತ ಅರಣ್ಯಕ್ಕೆ ಹೋಗ್ತಾನೆ. ಅವಾಗ ಇರೋ ಅಯೋಧ್ಯೆಯಲ್ಲಿ ಇರೋ ಜನಗಳೆಲ್ಲ ಹೊರಡ್ತಾರೆ, ರಾಮನ್ ನೋಡಕ್ಕೋಸ್ಕರ, ಕರ್ಕೊಂಡ್ ಬರಕ್ಕೋಸ್ಕರನೇ ಹೊರಡ್ತಾರೆ. ಕೌಸಲ್ಯೆ, ಕೈಕೇಯಿ, ಸುಮಿತ್ರೆ ಎಲ್ಲರೂ ಹೊರಡ್ತಾರೆ. ಹೋಗಿ ಕರ್ಕೊಂಬರಕ್ಕೆ ಎಷ್ಟು ಪ್ರಯತ್ನ ಮಾಡ್ತಾರೆ. ಆವಾಗ ಲಕ್ಷ್ಮಣ ಹೇಳ್ತಾನೆ, ನೋಡ್ ಭರತ ಬರ್ತಿದ್ದಾನೆ, ನಿನ್ನೂ ಇಲ್ಲಿ ಸುಖವಾಗಿ ಬಿಡಕ್ ಬಿಡ್ತಿಲ್ಲ, ನಿನ್ನೂ ಮತ್ತೆ ಏನೋ ತೊಂದರೆ ಕೊಡಕ್ ಬರ್ತಿದ್ದಾನೆ ಅಂತ. ಅವಾಗ ರಾಮ ಹೇಳ್ತಾನೆ, ಇಲ್ಲ ಭರತ ಎಂತವನು ಅಂತ ನನಗ್ ಗೊತ್ತು, ನೀನ್ ಅವನ್ ಬಗ್ಗೆ ಇನ್ನೊಂದ್ ಮಾತಾಡ್ತಿದ್ರೆ ಭರತನ್ ಕರ್ಕೊಂಡು ಹೋಗ್ತೀನಿ, ನಿನ್ನ ಅಯೋಧ್ಯೆ ಕಳಿಸ್ತೀನಿ ಅಂತ ಹೇಳ್ತಾನೆ. ಅಷ್ಟೊಂದು ಪ್ರೀತಿ ವಾತ್ಸಲ್ಯ ಇರುತ್ತೆ. ಭಾತೃ ಪ್ರೇಮ ಅಂದ್ರೆ ರಾಮಾಯಣ ನೋಡಿ ತಿಳ್ಕೊಬೇಕು. ಆವಾಗ ಬಂದು ಪಟ್ಟಾಭಿಷೇಕ ಮಾಡ್ಕೊಳಕ್ ಬಾ ಅಂತ ಕರೆದ್ರೆ ಕರೆ ಬರಲ್ಲ ಅಂತಾನೆ. ನಿನ್ನ ಪಾದುಕೆನ್ ತಗೊಂಡು ಹೋಗಿ ಅವನು ನಂದಿಗ್ರಾಮದಲ್ಲಿಟ್ಟು ಅಯೋಧ್ಯೆಗೂ ಎಂಟ್ರಾಗಲ್ಲ ಭರತ. ವಾತ್ಸಲ್ಯ ಅನ್ನೋದೇ ಗೊತ್ತಿಲ್ಲ ಈಗಿನ ಜನಗಳಿಗೆ, ಆಸ್ತಿ ಬೇಕು ಅಂತ ನೋಡ್ತಿದ್ದಾರೆ. ಅಷ್ಟೊಂದು ಇದಾಗಿದೆ. ರಾಮ ಎಂತ ಪ್ರೀತಿ ತೋರ್ಸಿದಾನೆ.
ಇದ್ರಿಂದ ನಾವೇನ್ ತಿಳ್ಕೊಬೇಕಂತಂದ್ರೆ, ನಮಗ್ ರಾಮಾಯಣ ಇದೆ, ಮಹಾಭಾರತ ಇದೆ, ಅದ್ರಿಂದ ನಾವು ತಗೊಳ್ಳೋ ಮೆಸೇಜ್ಗಳೇ ಇದಾವೆ.
ರಾಮಾಯಣದಲ್ಲಿ ಎಷ್ಟು ಒಳ್ಳೆ ನೀತಿ ಇದೆ.
ನಾವ್ ಅದನ್ನ ತಗೊಳಲ್ಲ, ಎಲ್ಲ ಮುಚ್ಚಿಟ್ಟು ಮುಚ್ಚಿಟ್ಟು ಅದನ್ನ ಒಳಗ್ ಹಾಕ್ಬಿಟ್ಟಿದೀವಿ. ದಯವಿಟ್ಟು ಎಲ್ರು ಇವತ್ತಿನ ದಿವ್ಸದ ಒಂದು ಇದನ್ನ ಧ್ಯಾನ ಮಾಡಿ ಅದನ್ನ ತಿಳ್ಕೊಳಕ್ಕೆ ಪ್ರಯತ್ನ ಪಟ್ಟು
ರಾಮಾಯಣ ಎಲ್ಲರೂ ಓದ್ಬೇಕು, ಆಳಕ್ಕೆ ಇಳಿಬೇಕು.
ಮುಂದಿನ ದಿನಗಳಲ್ಲಿ ಅದನ್ನ ಹೊರಗ್ ತಂದಿದೆ ಆದ್ರೆ ನಮ್ಮ ಇದ್ರಲ್ಲಿ ರಾಮರಾಜ್ಯ ಆಗಕ್ಕೆ ರಾಮಾಯಣ ಮಹಾಭಾರತನ ಓದೋದಷ್ಟೇ ಅಲ್ಲ, ಅದನ್ನ ಪೂಜೆ ಮಾಡೋದಷ್ಟೇ ಅಲ್ಲ, ಅದನ್ನ ನಾವು ಅಳವಡಿಸ್ಕೋಬೇಕು.
ಆಳಕ್ಕೆ ಇಳಿದಾಗ ಅದ್ರಲ್ಲಿ ಉದ್ಧಾರದ ಅರ್ಥ.
ಅಳವಡಿಸ್ಕೊಂಡು ನಾವ್ ಅದನ್ನ ಕಾರ್ಯರೂಪಕ್ಕೆ ತಂದಾಗ ನಮ್ಮ ದೇಶ ನಿಜವಾಗ್ಲೂ ರಾಮರಾಜ್ಯ ಆಗುತ್ತೆ ಅಂತ ಹೇಳಿ ಹೇಳ್ತೀನಿ, ನಾ ಹೇಳಕ್ ಇಷ್ಟಪಡ್ತೀನಿ ಇವತ್ತಿನ ದಿವಸ.
ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದ್ರೆ, ಸುಮಾರು ತುಂಬಾ ವರ್ಷಗಳ ಹಿಂದೆ ಒಬ್ಬ ರಾಜ ಬಂದು ಪ್ರತಿಷ್ಠಾಪನೆ ಮಾಡಿರೋದಂತೆ ಈ ದೇವಸ್ಥಾನನ. ಸುಮಾರು ವರ್ಷ 75 ವರ್ಷಗಳ ಮೇಲೆ ಆಗಿದೆ. ಈ ಸಲ 77 ಅನ್ಸುತ್ತೆ, 77ನೇ ವರ್ಷ. ಅತ್ತೆ ಮಾವಂದ್ರಿಂದನೂ ಬರ್ತಾ ಇದ್ದಾರೆ ಫ್ಯಾಮಿಲಿಯಿಂದ. ನಮಗೆಲ್ಲ ಅಷ್ಟು ಗೊತ್ತಿರ್ಲಿಲ್ಲ. ನಾವು ಇಲ್ಲಿಗೆ ಬಂದು ನಮ್ಮ ಸ್ವಂತ ಅನುಭವನ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಸ್ವಂತ ಅನುಭವ ಅಂದ್ರೆ ಇಲ್ಲಿ ಬಂದು ಕೂತಾಗ ನಮಗೆ ಒಂದು ಶಾಂತಿ ಸಿಗೋದೇ ನಮಗ್ ತುಂಬಾ ಒಂದು ದೊಡ್ಡದಾಗಿದೆ. ಆ ಮಕ್ಳಿಲ್ಲ ಅನ್ನೋ ಕೊರಗು ಹೋಗಿದೆ. ಹೆಂಗಾಯ್ತು ಅಂತಂದ್ರೆ, ನಾನು ಇಲ್ಲಿ ತೊಟ್ಲಿಗೆ ಹಾಕ್ತಾರಲ್ಲ, ಆ ತೊಟ್ಲಿಗೆ ಹಾಕುವಾಗ ನಾನು ಇಲ್ಲಿ ಬಂದಿದ್ದೆ ಒಂದ್ಸಲ. ಬಂದಾಗ ನಾ ಈ ತರ ಮಾಡ್ತೀನಿ, ನಾನ್ ನಿಮಗೆ ತುಂಬಿಸ್ಕೊಳ್ರಿ, ಮುಂದಿನ ವರ್ಷ ಅನ್ನೋಷ್ಟ್ರಲ್ಲಿ ಆಗ್ಲಿ ಅಂತ ಹೇಳಿ ಅವ್ರ ಆಶೀರ್ವಾದ ಮಾಡಿ ತುಂಬಿದ್ರು. ಹಾಗಾಗಿ ನಾನು ತುಂಬಿಸ್ಕೊಂಡ್ಮೇಲೆ ನಮ್ಮ ಮಗು ಆಯ್ತು. ಆದ್ಮೇಲೆ ನಾನು ಮತ್ತೆ ಒಂದು 5 ತೊಟ್ಲುಗಳನ್ನ ಕೊಟ್ಟು ಇನ್ನೊಬ್ರಿಗೆ, ಬೇರೆಯವರಿಗೆ ನಾನ್ ನನ್ ಕಡೆಯಿಂದ ಕೊಡ್ಸಿದೆ. ಇಲ್ಲಿ ರಾಮಂದು ವಿಶೇಷತೆ ಇದೆ, ಈ ತರ ನಡ್ಕೊಳ್ರಿ ಆಗುತ್ತೆ ಅಂತ ಹೇಳಿ ಕೊಟ್ಟವರಿಗೂ ಕೂಡ ಆಗಿದೆ. ಇಬ್ರು ಮೂರ್ ಜನಕ್ಕಾಗಿದೆ. ಸತ್ಯ ಇರೋದ್ರಿಂದ ನಾವು ಬಿಡೋದಿಲ್ಲ, ಪ್ರತಿ ವಾರ ಬರ್ತೀವಿ. ನಾವು ಹಿಂದೂ ಜನಗಳು ಪ್ರತಿ ವಾರ ಪ್ರತಿ ದಿನ ಹೋಗ್ಬೇಕು ಅಂತದ್ರಲ್ಲಿ ಒಂದು ದಿವ್ಸನಾದ್ರೂ ಮಾಡ್ಬೇಕು ಅಂತ ಹೇಳಿ ನಾನಂತೂ ಕರೆಕ್ಟ್ ಅನ್ಕೊಂಡಿದ್ದೀನಿ. ಪ್ರತಿ ವಾರ ಇಲ್ಲಿಗೆ ಬರ್ತೀವಿ. ಸಂಜೆ ಇದು ಮಹಾಮಂಗಳಾರತಿ ತುಂಬಾ ಚೆನ್ನಾಗಾಗುತ್ತೆ. ರಾಮಂಗೆ ಸ್ತೋತ್ರ ಹೇಳ್ಬಿಟ್ಟು, ಶ್ಲೋಕಗಳನ್ನ ಹೇಳಿ, ಹಾಡು ಭಜನೆಗಳನ್ನ ಮಾಡಿ, ಲಾಸ್ಟಿಗೆ ಲಾಲಿ ಹಾಡಿ ಮಲಗಿಸಿ ತನಕನೂ ನಾವ್ ಇಲ್ಲಿ ಇದ್ಬಿಟ್ಟು ಹೋಗ್ತೀವಿ. ಹೌದು,
Thanks ಅಮ್ಮ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ತುಂಬಾ ಧನ್ಯವಾದಗಳು.
ರಾಮನವಮಿ ಬಗ್ಗೆ ಆಯ್ತು, ಈ ದೇವಸ್ಥಾನದ ವಿಶೇಷತೆ ಆಯ್ತು, ತುಂಬಾ ಖುಷಿ ಆಯ್ತು. Thank you.
ತುಂಬಾ ಧನ್ಯವಾದಗಳು.
ನೋಡ್ತಾ ಇದ್ದೀರಾ, ಇದು ಮರ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ಹಾಕಿ. ಇದು ನಾಗಪುಷ್ಪ ಅಂತೇಳಿ, ನಾಗಪುಷ್ಪ ಮರ. ಆ ಪುಷ್ಪ ಹೂವಲ್ಲಿ ಲಿಂಗ ಮತ್ತೆ ನಾಗ ಎರಡು ಇರುತ್ತಂತೆ.
ಫ್ರೆಂಡ್ಸ್, ಈ ದೇವಸ್ಥಾನದಲ್ಲೇ ಈ ಮರ ಇರೋದು. ನಾಗಪುಷ್ಪನ ರವಿ ಕಿತ್ಕೊಟ್ರು, ತುಂಬ ಖುಷಿ ಆಯಿತು. ಆ ಹೂವನ್ನ ತಗೊಂಡೋಗಿ ದೇವರಿಗೆ ಸಮರ್ಪಿಸಿದೆ. ಎಷ್ಟು ಚೆನ್ನಾಗಿ ಅನ್ನಿಸ್ತು ಗೊತ್ತಾ? ಅದೊಂಥರ ಹೂವನ್ನ ನಾವೇ ಕಿತ್ಕೊಂಡೋಗಿ ದೇವರಿಗೆ ಅರ್ಪಿಸಿದಾಗ ಏನೋ ಒಂದು ಸಂತೃಪ್ತ ಭಾವ ಅಂತ ಹೇಳ್ತಾರಲ್ಲ, ಆ ಥರ ಅನಿಸ್ಬಿಡ್ತು ಇವತ್ತಿನ ದಿನ. ತುಂಬ ಚೆನ್ನಾಗಿತ್ತು.
ಫ್ರೆಂಡ್ಸ್ ನೋಡಿ, ಇದು ನಾಗಪುಷ್ಪ. ಇದಕ್ಕೆ ನಾಗಪುಷ್ಪ ಅಂತ ಹೇಳಿ ಕರೀತಾರೆ. ಇದ್ರೊಳಗೆ ಲಿಂಗ ಸಮೇತ ಹೂವು, ನಾಗಪುಷ್ಪ ಅಂತ ಕರೆಯುವಂತ ಒಂದು ಹೂವು ಇದು.
ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಸಹ ಈ ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಒಂದು ಹರಕೆಗಳನ್ನ ಬೇಡಿಕೆಗಳನ್ನ ಇಲ್ಲಿ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ಈಡೇರುತ್ತೆ ಅಂತಿರ್ತಾರೆ. ನಾವು ಆ ದೇವಸ್ಥಾನಕ್ಕೆ ಹೋದ್ವಿ, ಈ ದೇವ್ರಿಗೆ ಹೋದ್ವಿ, ಎಲ್ಲ ಕಡೆ ಹೋದ್ವಿ, ಏನೂ ಆಗಲಿಲ್ಲ, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾರಲ್ವಾ. ಇಲ್ಲೇ ಇರುವಂಥ ನಮ್ಮ ಶ್ರೀರಾಮನ ದೇವಸ್ಥಾನಕ್ಕೆ ಬಂದು ನಿಮ್ಮ ಒಂದು ಬೇಡಿಕೆಗಳನ್ನ ಬೇಡ್ಕೊಂಡು ನೋಡಿ, ನಿಮಗೂ ಸಹ ಒಳ್ಳೇದಾಗುತ್ತೆ. ಹಾಗೆ ಶ್ರೀರಾಮನ ದರ್ಶನವನ್ನ ಮಾಡಿಕೊಂಡು ಇಲ್ಲಿ ಪಾನಕ ಮತ್ತೆ ಕೋಸಂಬರಿನ ಕೊಟ್ಟರು, ಅದನ್ನು ಸಹ ಪ್ರಸಾದನ ಸ್ವೀಕರಿಸಿ ಇವಾಗ ಇಲ್ಲಿ ಹೊರಗಡೆ ಬರ್ತಾ ಇದ್ವಿ. ಇಲ್ಲಿ ರಾಮನಾಮವನ್ನ ಹಾಕ್ತಾ ಇದ್ರು. ನಾನು, ರವಿ, ಬಾಲು ಮತ್ತೆ ಜಯಂತ 4 ಜನನೂ ಹೋಗಿದ್ವಿ. ಎಲ್ಲರೂ ಸಹ ರಾಮನಾಮನ ಹಾಕ್ಸ್ಕೊಂಡ್ವಿ. ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ನಿಮಗೂ ಸಹ ಇವತ್ತಿನ ದಿನ ಇಷ್ಟ ಆಯ್ತಲ್ವಾ ಫ್ರೆಂಡ್ಸ್? ಇಂಥದ್ದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.